ಹೊಸಕೋಟೆ ತಾಲೂಕಿನ ಕಸಬಾ ಹೋಬಳಿಯ ವೆಂಕಟಾಪುರ ಗ್ರಾಮದ ಹಾಲು ಡೈರಿಯ ನೂತನ ಅಧ್ಯಕ್ಷರಾಗಿ ಭಾರತಿ ಜಗದೀಶ್, ಉಪಾಧ್ಯಕ್ಷರಾಗಿ ನವಿನಾಕ್ಷಿ ಪ್ರಕಾಶ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ನೂತನ ಅಧ್ಯಕ್ಷ ಉಪಾಧ್ಯಕ್ಷರನ್ನ ಒಕ್ಕಲಿಗರ ಸಂಘದ ಮಾಜಿ ನಿರ್ದೇಶಕರಾದ ಗೋಪಾಲಗೌಡರು, ಲಕ್ಕೊಂಡಹಳ್ಳಿ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರಾದ ಆನಂದ್, ಗ್ರಾಮದ ಗಣ್ಯರಾದ ಚಿಕ್ಕಪ್ಪಯ್ಯಣ್ಣ, ರಾಜಣ್ಣ, ಚನ್ನಕೇಶವಪ್ಪ, ರಾಮಚಂದ್ರಪ್ಪ ರವರುಗಳು ಸೇರಿದಂತೆ ಅಭಿನಂದನೆಗಳನ್ನು ಸಲ್ಲಿಸಿ ಸಿಹಿ ಹಂಚಿದ್ದಾರೆ.
ನಾಮಪತ್ರವನ್ನು ವಾಪಸ್ ಪಡೆದ ಬಗ್ಗೆ ಯಾವುದೇ ಅರ್ಜಿಗಳು ಸ್ವೀಕೃತವಾಗಿಲ್ಲದ ಕಾರಣ ಸಂಘದ ಮುಂದಿನ 5 ವರ್ಷಗಳ ಅವಧಿಗೆ ಶ್ರೀಮತಿ ಕೆ ಭಾರತಿರವರು ಅಧ್ಯಕ್ಷರಾಗಿ ಹಾಗೂ ಶ್ರೀಮತಿ ನವೀನಾಕ್ಷಿರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ ಅಂತ.
ಸೈಡ್ ಬನ್ನಿ. ಹಾಂ.
ಈ ಕಡೆ, ಈ ಕಡೆ ನೋಡಿ.
ಉಪಾಧ್ಯಕ್ಷರು.
ಇನ್ನಾರು ಮುಂದೆ ಬರ್ರಿ, ಈ ಕಡೆ ನೋಡಿ.
ಇನ್ನು ಇದೇ ಸಂದರ್ಭದಲ್ಲಿ ಡೈರಿಯ ನೂತನ ಅಧ್ಯಕ್ಷೆ ಭಾರತಿ ಜಗದೀಶ್ ಮಾತನಾಡಿ, ನಮ್ಮನ್ನ ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದ ಎಲ್ಲ ಗಣ್ಯರಿಗೂ ಹಾಗೂ ಡೈರಿಯ ನಿರ್ದೇಶಕರಿಗೂ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಹಾಗೂ ಮುಂಬರುವ 5 ವರ್ಷಗಳ ಅವಧಿಯಲ್ಲಿ ಯಾವುದೇ ಸಮಸ್ಯೆ ಬಾರದಂತೆ ಡೈರಿ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು.
ಭಾರತಿ ಜಗದೀಶ್ ಅಂತ. ನಾವು ವೆಂಕಟಾಪುರ ಹಾಲು ಉತ್ಪಾದಕರ ಮಹಿಳಾ ಸಹಕಾರ ಸಂಘದ ವತಿಯಿಂದ ಇಂದಿನ ದಿನ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀವಿ. ಮುಂದಿನ 5 ವರ್ಷದಲ್ಲಿ ನಾವೇ ಅಧ್ಯಕ್ಷರಾಗಿ ಇಲ್ಲಿ ಸೇವೆಯನ್ನು ಸಲ್ಲಿಸ್ತೀವಿ. ನಮ್ಮ ಈ ಒಂದು ಯಶಸ್ಸಿಗೆ ಇಲ್ಲಿ ಹಿರಿಯ ಮುಖಂಡರಾದಂತಹ ಗೋಪಾಲ್ ಗೌಡರು, ಶರತ್ ಬಚ್ಚೇಗೌಡರು, ಸತೀಶ್ ಗೌಡರು ಮತ್ತು ಪ್ರತಿಭಾಕ್ಕ ಅವರ ಇವರ ಒಂದು ನಾರಾಯಣ ಗೌಡರು ಇವರ ಒಂದು ಸಹಕಾರದೊಂದಿಗೆ ನಾವು ಇವತ್ತು ಅಧ್ಯಕ್ಷತೆಯನ್ನು ವಹಿಸ್ಕೊಂಡಿದ್ದೀವಿ. ಅದೇ ಥರ ಇವರ ಹಿರಿಯ ಮುಖಂಡರುಗಳಾದಂತಹ
ಎಲ್ಲರೂ.
ಚಿಕ್ಕಪ್ಪಯ್ಯಣ್ಣನವರು, ರಾಜಣ್ಣವರು ಮತ್ತು ಚನ್ನಕೇಶಣ್ಣವರು ಕೂಡ ಇಲ್ಲಿ ಆಗಮಿಸಿದ್ರು. ರಾಮಚಂದ್ರಪ್ಪನವರು ಕೂಡ ಇಲ್ಲಿ ಇದ್ದರು. ಇವರೇ ಮತ್ತು ಇದೇ ಡೈರಿಯ ನಿರ್ದೇಶಕರುಗಳಾದಂತಹ ನಿರ್ದೇಶಕರುಗಳ ಒಂದು ಸಲಹೆ ಮೇರೆಗೆ ಯಾವುದೇ ರೀತಿಯ ನಿರ್ಬಂಧಗಳಿಲ್ಲದೆ ಒಂದು ಅವಿರೋಧವಾಗಿ ನಾನು ಇಲ್ಲಿ ಆಯ್ಕೆ ಆಗಿರ್ತೇನೆ. ಮುಂದಿನ 5 ವರ್ಷಗಳು ಕೂಡ ಯಾವುದೇ ಒಂದು ಸಮಸ್ಯೆಗಳು ಬರದೇ ಇರೋ ಥರ ನೋಡಿಕೊಂಡು ಯಶಸ್ವಿ ಕಾರ್ಯನಿರ್ವಹಿಸಬೇಕಾಗಿ ನಾನು ಇಲ್ಲಿ ಯಶಸ್ವಿ ಕಾರ್ಯನಿರ್ವಹಿಸ್ತೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಸಮಸ್ಯೆ ಇಲ್ಲ. ಹಂಗೆ ಇರಿ, ಹಂಗೆ ಇರಿ.